ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಭಕ್ತ ಸಾಗರದ ನಡುವೆ ಸಾಗರದ ಶಕ್ತಿ ದೇವತೆ ಗಣಪತಿ ರಥೋತ್ಸವ, ಪ್ರಾರ್ಥನೆ ನಾಡಿಗೆ ಸಮೃದ್ಧಿ ಕರುಣಿಸಬೇಕು. ದ್ವಿತೀಯ ಪಿಯು ಫಲಿತಾಂಶ ಎಂಎನ್ ಅನು ಇಂಚರ ರಾಜ್ಯಕ್ಕೆ 8, ಪ್ರಜ್ವಲ್ 12ನೇ ರ್ಯಾಂಕು. ವರದಾಂಬ ಮಹಿಳಾ ತಂಡದಿಂದ ತಾಳಮದ್ದಲೆ, ಈ ರೀತಿ ಪ್ರಯೋಗ ಬೇಕು. ಸಾಗರ ಶಕ್ತಿ ದೇವತೆ ಎಂದೇ ಆರಾಧಿಸುವ ಗಣಪತಿ ದೇವರ ರಥೋತ್ಸವ ಶುಕ್ರವಾರ ಬೆಳಗ್ಗೆ ಭಕ್ತ ಸಾಗರದ ನಡುವೆ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಬೆಳಗ್ಗೆ 7 ಗಂಟೆಗೆ ರಥೋತ್ಸವದ ಧಾರ್ಮಿಕ ಕಾರ್ಯಕ್ರಮಗಳು ಆರಂಭಗೊಂಡು ಪಲ್ಲಕ್ಕಿಯಲ್ಲಿ ಶ್ರೀದೇವರನ್ನು ಹೊತ್ತು ತರಲಾಗಿದ್ದು, ನಂತರ 7:45 ಹೊತ್ತಿಗೆ ರಥಾರೂಢರಾಗಿಸಲಾಯಿತು. ಕಿಕ್ಕಿರಿದು ಭಕ್ತ ಸಮೂಹ ನೂಕು ನುಗ್ಗಿನಲ್ಲಿಯೇ ರಥದ ತೇರು ಎಳೆದು ಧನ್ಯತೆ ಅನುಭವಿಸಿದರು. ತಾವು ತಂದಿದ್ದ ಹಣ್ಣು, ದವಸ ಧಾನ್ಯಗಳನ್ನು ರಥದತ್ತ ಎಸೆದು ಹರ್ಷ ವ್ಯಕ್ತಪಡಿಸಿದರು. ಸಾಮಾನ್ಯವಾಗಿ ಬೇರೆ ದೇವಸ್ಥಾನಗಳಲ್ಲಿ ಮಧ್ಯಾಹ್ನದ ಹೊತ್ತಿಗೆ ರಥೋತ್ಸವದ ಸಂಭ್ರಮ ನಡೆಯಲಿದೆ. ಇಲ್ಲಿ ಮಾತ್ರ ಪ್ರಾತಃ ಕಾಲದಲ್ಲಿಯೇ ರಥೋತ್ಸವ ನಡೆಸುವುದು ಪದ್ಧತಿ. ಇಲ್ಲಿಯ ಜನತೆ ಬೆಳಗ್ಗೆ ಬೇಗ ಎದ್ದು ಹಣ್ಣು ಕಾಯಿಗಳನ್ನು ತಂದು ಸಮರ್ಪಿಸಿಯೇ ನಂತರ ಮನೆಗೆ ಬೇರೆ ಬೇರೆ ಕಾರ್ಯಗಳಿಗೆ ತೆರಳುವುದು ವಾಡಿಕೆ. ರಥೋತ್ಸವದ ವೇಳೆ ಇಲಾಖೆಯ ಅಧಿಕಾರಿಗಳು, ಜನಪ್ರತಿನಿಧಿಗಳು, ರಥೋತ್ಸವದ ಸಮಿತಿಯ ಗಣ್ಯರು ಪಾಲ್ಗೊಂಡಿದ್ದರು. ಧಾರ್ಮಿಕ ಕಾರ್ಯಕ್ರಮದ ಪ್ರಮುಖರಲ್ಲೊಬ್ಬರಾದ ಸಮರ್ಥ್ ಭಟ್ ಮಂಕಳಲೆ ಸಮಸ್ತ ಜನತೆಯ ಪರವಾಗಿ ನಾಡಿಗೆ ಮಳೆ, ಬೆಳೆಯ ಸುಭಿಕ್ಷೆ ಮತ್ತು ಆರೋಗ್ಯ ನೆಮ್ಮದಿಯ ಸಂಪತ್ತು ಕರುಣಿಸುವಂತೆ ಶ್ರೀದೇವರಲ್ಲಿ ಪ್ರಾರ್ಥಿಸಿದರು ಮತ್ತು ಮುಂದೆ ದೇವರಿಗೆ ಇನ್ನೂ ಹೆಚ್ಚಿನ ಸೇವೆಯನ್ನು ಕೈಗೊಂಡು ವಿಜೃಂಭಣೆಯ ಕಾರ್ಯಕ್ರಮ ಮಾಡುವಂತೆ ಅನುಗ್ರಹಿಸುವುದಕ್ಕೆ ಬೇಡಿಕೊಂಡರು.
ದಯವಿಟ್ಟು ತಾವು ನಿಮ್ಮಲ್ಲಿ ತೆರವುಗೊಳಿಸಿ ಸಹಕರಿಸಬೇಕಾಗಿ ವಿನಂತಿ. ಜಗದೀಶ್, ತಮ್ಮ ಹಾಕ ನೀತಿ ನೀತಿ ಬೇಡ, ಹಾಕ್ಬೇಡ, ಎಲ್ಲ ನುಗ್ತಾರೆ.
ರಥಾರೋಹಣವನ್ನ ಅತ್ಯಂತ ವಿಜೃಂಭಣೆಯಿಂದ ಯಥಾಶಕ್ತಿ ಯಥಾಮತಿಯಿಂದ ಶಾಸ್ತ್ರೀಯವಾಗಿ ನೆರವೇರಿಸಿ ರಥಾರೋಹಿತನಾಗಿರ್ತಕ್ಕಂತಹ ಮಹಾಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದೇನಂತಂದ್ರೆ, ಮಾಡಿರ್ತಕ್ಕಂತಹ ರಥಾರೋಹಣದಿಂದ ಹಾಗೂ ಮಾಡುವಂತಹ ರಥೋತ್ಸವದಿಂದ ಆ ಮಹಾಗಣಪತಿಯು ಸಂಪ್ರೀತಗೊಂಡು ಉತ್ತರೋತ್ತರವಾಗಿ ಹಿಂದೆ ಮಾಡಿರ್ತಕ್ಕಂಥ ಎಲ್ಲ ಸತ್ಸಂಕಲ್ಪಗಳು ಕೂಡ ಈಡೇರಲಿ. ಸಕಲ ದೇಶಕ್ಕೂ ಎಲ್ಲ ನಾಡಿಗೂ ಕೂಡ ಸುಭಿಕ್ಷೆ, ಸುವೃಷ್ಟಿ, ಸುಫಲವು ಉಂಟಾಗಿ ಮಹಾಗಣಪತಿಯ ಪೂರ್ಣಾನುಗ್ರಹವು ಸಕಲ ಭಕ್ತಾದಿಗಳಿಗೂ ಕೂಡ ಲಭಿಸಿ ಉತ್ತರೋತ್ತರವಾಗಿ ಎಲ್ಲರಿಗೂ ಮಂಗಳವಾಗಲಿ. ಇನ್ನೂ ಹೆಚ್ಚಿನ ಸೇವೆಯನ್ನ ಆ ಮಹಾಗಣಪತಿಯ ಸನ್ನಿಧಾನಗಳಲ್ಲಿ ಸಲ್ಲಿಸುವಂತಹ ಎಲ್ಲ ರೀತಿಯಾಗಿರ್ತಕ್ಕಂತಹ ಆನುಕೂಲ್ಯತೆಗಳು ಕೂಡ ಮಹಾಗಣಪತಿಯ ಅನುಗ್ರಹದಿಂದ ಒದಗಿಕೊಂಡು ಮಹಾಗಣಪತಿಯ ಪೂರ್ಣಾನುಗ್ರಹವು ಲಭಿಸುವಂತಾಗಲಿ ಅಂತಕ್ಕಂತಹ ಪ್ರಾರ್ಥನೆಯನ್ನ ಎಲ್ಲರ ಪರವಾಗಿ ಯಜಮಾನರು, ಉಪಾಧಿವಂತರು, ಅರ್ಚಕರು ಹಾಗೂ ಆಡಳಿತಾಧಿಕಾರಿಗಳು, ಅಧ್ಯಕ್ಷರು ಮಾಡಿಕೊಳ್ತಾ ಇದ್ದಾರೆ.
ಈ ಬಾರಿಯ ದ್ವಿತೀಯ ಪಿಯು ಫಲಿತಾಂಶದಲ್ಲಿ ಸಾಗರದ ವಿಜ್ಞಾನ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ವಿಜ್ಞಾನ ವಿಭಾಗದ ವಿದ್ಯಾರ್ಥಿನಿ ಎಂಎನ್ ಅನು 591 ಅಂಕ ಪಡೆದು 98.5% ಅಂಕದೊಂದಿಗೆ ರಾಜ್ಯಕ್ಕೆ 8ನೇ ರ್ಯಾಂಕ್ ಸಾಧನೆ ಮಾಡಿದ್ದಾಳೆ. ಮೂಲತಃ ಹೊಸನಗರ ತಾಲೂಕಿನ ಮಳಲಿ ಗ್ರಾಮದ ಈಕೆ ಸಾಗರದ ಮೆಸ್ಕಾಂ ಕಿರಿಯ ಇಂಜಿನಿಯರ್ ಎಂಪಿ ನಾಗಭೂಷಣ ಹೆಗಡೆ ಮತ್ತು ಶೈಲಜಾ ಅವರ ಪುತ್ರಿ. ಸಾಗರ ವಿಜ್ಞಾನ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿ ಇಂಚರ ವಾಣಿಜ್ಯ ವಿಭಾಗದಲ್ಲಿ 98.3% ಅಂಕದೊಂದಿಗೆ ರಾಜ್ಯಕ್ಕೆ 8ನೇ ರ್ಯಾಂಕ್ ಪಡೆದು ಸಾಧನೆ ಮಾಡಿದ್ದಾಳೆ. ಈಕೆ ಹೊಸನಗರ ತಾಲೂಕಿನ ನೇಗಲೋಣಿ ರಾಘವೇಂದ್ರ ಮತ್ತು ದಯಾ ದಂಪತಿ ಪುತ್ರಿ. ಸಾಗರ ತಾಲೂಕಿನ ಹೆಗ್ಗೋಡು ಕೇಡಲಸರದ ಎಸ್ ರೂಪಶ್ರೀ ಪದವಿ ಪೂರ್ವ ಕಾಲೇಜಿನ ದ್ವಿತೀಯ ಪಿಯು ವಾಣಿಜ್ಯ ವಿಭಾಗದ ವಿದ್ಯಾರ್ಥಿ ಎಚ್ಎಸ್ ಪ್ರಜ್ವಲ್ 98% ಅಂಕ ಪಡೆದು ರಾಜ್ಯಕ್ಕೆ 12ನೇ ರ್ಯಾಂಕ್ ಗಳಿಸಿದ್ದಾನೆ. ಈತ ಹಾಲ್ಮುಂಡಿಗೆಸರದ ಸುರೇಶ್ ವಸುಧಾ ಅವರ ಪುತ್ರ. ಕಾಲೇಜಿಗೆ 96% ಫಲಿತಾಂಶ ಬಂದಿದೆ. ಒಟ್ಟು 69 ವಿದ್ಯಾರ್ಥಿಗಳಲ್ಲಿ 66 ತೇರ್ಗಡೆಗೊಂಡಿದ್ದಾರೆ. ಅದರಲ್ಲಿ 21 ಅತ್ಯುನ್ನತ, 35 ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದಾರೆ. ಸಾಗರ ಪಟ್ಟಣದ ಬಾಲಕಿಯರ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿನಿ ಸಿರಿ ಹೊಸ್ಮನೆ ವಾಣಿಜ್ಯ ವಿಭಾಗದಲ್ಲಿ 580 ಅಂಕ ಪಡೆದು ಅತ್ಯುನ್ನತ ಸ್ಥಾನದಲ್ಲಿ ತೇರ್ಗಡೆಯಾಗಿದ್ದಾಳೆ. ಈಕೆ ಸಾಗರ ಹವ್ಯಕ ಮಂಡಲದ ಅಧ್ಯಕ್ಷ ಮುರಳಿ ಹೊಸ್ಮನೆ ಗೀಜಿಗಾರು ಮತ್ತು ಶಿಲ್ಪಶ್ರೀ ದಂಪತಿಯ ಪುತ್ರಿ. ಸಾಗರದ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಒಟ್ಟು 1138 ವಿದ್ಯಾರ್ಥಿಗಳಲ್ಲಿ 1045 ಜನ ವಿದ್ಯಾರ್ಥಿಗಳು ತೇರ್ಗಡೆಗೊಂಡು 92.62 ಫಲಿತಾಂಶ ಬಂದಿದೆ. 209 ಅತ್ಯುನ್ನತ, 625 ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದಾರೆ. Usha, Sinchana, Sinchana MR, Supriya Shanbhog, Ashwija N Shetty, Pratiksha DR, Sevanthi Manjunath, Usha Suresh, Sagar, Deeksha, Nachiket ಅತ್ಯುನ್ನತ ಶ್ರೇಣಿಯ ಸಾಧನೆ ಮಾಡಿದ ಪ್ರಮುಖರು. ಸಾಗರ ತಾಲೂಕಿನ ಹೊಸೂರು ಶ್ರೀ ಭಾರತಿ ಕಲಾ ಪ್ರತಿಷ್ಠಾನ ಮತ್ತು ವರದಾಂಬ ಮಹಿಳಾ ಕಲಾ ತಂಡದಿಂದ ಪಟ್ಟಣದ ನೃತ್ಯ ಭಾಸ್ಕರ ಸಭಾಂಗಣದಲ್ಲಿ ತರಣಿ ಸೇನಾ ಕಾಳಗ ಎಂಬ ಯಕ್ಷಗಾನ ತಾಳಮದ್ದಲೆ ನಡೆಯಿತು. ಸಾಲಿಗ್ರಾಮ ವೃತ್ತಿ ಮೇಳದ ಯುವ ಭಾಗವತ ಸುಜನ್ ಗಣೇಶ್ ಹೆಗಡೆ ಗುಂಡುಮನೆಯವರ ಸುಶ್ರಾವ್ಯ ಹಾಡಿಗೆ ಶರತ್ ಹೆಗಡೆ ಜಾನ್ಕೈ ಮದ್ದಳೆ ಮತ್ತು ಭಾರ್ಗವ ಹೆಗ್ಗೋಡು ಚಂಡೆ ಸಾಥ್ ನೀಡಿದರು. ಭಾರತಿ ರಾಮಚಂದ್ರ ಭಟ್, ಶಾರದಾ ಅರುಣ್, ರಾಜಲಕ್ಷ್ಮಿ ಗಣೇಶ್ ಪ್ರಸಾದ್, ಸ್ಮಿತಾ ಗಿರೀಶ್, ಸಾಧ್ವಿ ಗಣೇಶ್ ಅರ್ಥಗಾರಿಕೆಯಲ್ಲಿ ಪಾಲ್ಗೊಂಡಿದ್ದರು. ಹೊಸೂರು ಗುರುನಂದನ್ ನಿರ್ದೇಶನದಲ್ಲಿ ಪ್ರಸಂಗ ಆಯೋಜಿಸಲಾಗಿತ್ತು. ಇದು ಪೌರಾಣಿಕ ಹಿನ್ನೆಲೆಯ ಹಳೆಯ ಪ್ರಸಂಗವಾದರೂ ಪ್ರಚಲಿತ ಕಡಿಮೆ. ಇದೊಂದು ಪ್ರಯೋಗ ಒಳ್ಳೆಯ ಬೆಳವಣಿಗೆ.
ಕಂದ ನೀನಾಲಿಪುದು ಕುಲರತ್ನ ಮಮ ನುಡಿಯ. ಮಗು. ಚಂದವೇ ಚಂದವೇ ನಿನ್ನ ನಾನಿಂದು ಕಳುಗುವುದು. ಇಂದು ಕಳುಗುವುದು. ರಾಮ ರಾಮ ಎಂದು ಎರಡು ಕೈಯಿಂದೆತ್ತಿ ಪೊರಳಿದನು.
ರಾಮ ರಾಮ ಆ
ನಮಸ್ಕಾರ.